ಹುಜೂರೆ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಈ ಭೂಮಿ ಲೋಕದಲ್ಲಿ ಒಳ್ಳೆಯ ಮನುಷ್ಯ ಯಾರು ಗೊತ್ತುಂಟಾ? ತುಂಬಾ ಆಯುಸ್ಸು ಸಿಕ್ಕಿ, ತುಂಬಾ ಈ ಜೀವನದಲ್ಲಿ ಆಯುಸ್ಸು ಸಿಕ್ಕಿ, ತುಂಬಾ ಸತ್ಕರ್ಮ ಮಾಡಿ ಮರಣ ಹೊಂದಿದ ವ್ಯಕ್ತಿ ನಾಳೆ ಪರಲೋಕದಲ್ಲಿ ಉನ್ನತ ಸ್ಥಾನದಲ್ಲಿ ಇರ್ತಾನೆ. ಮೊಹಮ್ಮದ್ ರಸೂಲುಲ್ಲಾಹಿ. ಖೈರುಕುಂ ಮನ್ ತಾಲ ಉಮ್ರುಹು ವ ಕಸರ ಅಮಲು. ಯಾರು ಈ ಭೂಮಿ ಲೋಕದಲ್ಲಿ ತುಂಬಾ ಆಯುಸ್ಸು ಸಿಕ್ಕಿ ತುಂಬಾ ಸತ್ಕರ್ಮ ಮಾಡಲು ಅವನಿಗೆ ಸಾಧ್ಯ ಆಯಿತು. ಫುಜ್ಹತುಲ್ ಮೌತ್ ಉಂಟಲ್ಲ, ಬೇಗ ಬರುವ ಮರಣ ಉಂಟಲ್ಲ, ಅದರಿಂದ ನಾವು ಯಾವಾಗಲೂ ಅಲ್ಲಾಹನಲ್ಲಿ ದುಆ ಮಾಡಬೇಕು. ಅಲ್ಲಾಹ್, ಬೇಗ ಬರುವಂತಹ ಮರಣ, ಅವಘಡದಿಂದ ಬರುವಂತಹ ಮರಣ, ಹಾರ್ಟ್ ಅಟ್ಯಾಕ್ ಆಗಿ ಬರುವಂತಹ ಮರಣ, ಇದರಿಂದ ನನ್ನನ್ನು ನೀನು ಕಾಪಾಡುವಲ್ಲ. ಆಯುಸ್ಸು ಜಾಸ್ತಿ ಸಿಕ್ಕಿದ್ರೆ ತೌಬಾ ಮಾಡಲಿಕ್ಕೆ ಅವಕಾಶ ಉಂಟು. ಈ ಭೂಮಿ ಲೋಕದಲ್ಲಿ ನಾವೆಲ್ಲರೂ ಮನುಷ್ಯರು, ನಮ್ಮಿಂದ ತಪ್ಪು ಬರ್ತದೆ. ತಪ್ಪು ಬಂದ್ರೆ ಅದಕ್ಕೆ ಪರಿಹಾರ ಮಾಡಲಿಕ್ಕೆ ತೌಬ ಉಂಟು. ಅಸ್ತಗ್ಫಿರುಲ್ಲಾಹಲ್ ಅಲೀಮ್ ಅಂತ ಒಬ್ಬ ಖೇದದೊಂದಿಗೆ, ಪಶ್ಚಾತ್ತಾಪದೊಂದಿಗೆ ಅಲ್ಲಾಹನಲ್ಲಿ ಬೇಡಿದ್ರೆ ಅದಕ್ಕೆ ಅಲ್ಲಾಹು ಅವನಿಗೆ ಕ್ಷಮೆ ನೀಡುತ್ತಾನೆ. ಪ್ರೀತಿಯ ಸಹೋದರರೇ, ತುಂಬಾ ತಪ್ಪು ಮಾಡಿದ ವ್ಯಕ್ತಿಗಳಿರಬಹುದು, ತೌಬ ಮಾಡಿ, ಅಲ್ಲಾಹು ಕ್ಷಮೆ ನೀಡುತ್ತಾನೆ. ಇನ್ನಲ್ಲಾಹು ಗಫೂರುರ್ ರಹೀಮ್. ಅಲ್ಲಾಹು ಕ್ಷಮೆಯನ್ನು, ತೌಬವನ್ನು ಸ್ವೀಕರಿಸುವ ಸ್ವೀಕರಿಸುವನಾಗಿದ್ದಾನೆ. ಅದೇ ರೀತಿಯಲ್ಲಿ.